ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಾ ಅನ್ಕೋತೀನಿ. ನಾನಿವತ್ತು ನಿಮಗೋಸ್ಕರ ಒಂದು ಸ್ಪೆಷಲ್ ಸ್ವೀಟ್ ಮಾಡ್ತಾಯಿದ್ದೀನಿ. ಅದು ಸ್ವೀಟ್ ಯಾವುದು ಏನು ಅಂತ ಎಲ್ಲ ತೋರಿಸ್ತೀನಿ, ಬನ್ನಿ. ಸ್ಪೆಷಲ್ ಸ್ವೀಟ್ ಏನಂದರೆ ಕಡಲೆ ಹಿಟ್ಟಿನ ಬರ್ಫಿ ಮಾಡ್ತಾಯಿದ್ದೀನಿ. ಅದನ್ನು ನಿಮಗೂ ತೋರಿಸ್ತೀನಿ, ನೀವು ಟ್ರೈ ಮಾಡಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂಥ ಸಾಮಾನು ಫಸ್ಟು ಕಡಲೆ ಹಿಟ್ಟು ಮತ್ತು ಸಕ್ಕರೆ ಅಷ್ಟೇ, ಸ್ವಲ್ಪ ಸ್ವೀಟ್ ರುಚಿಗೋಸ್ಕರ ಏಲಕ್ಕಾಯಿ ಅಷ್ಟೇ ಬೇಕು. ಈಗ ಈ ಕಪ್ನಿಂದ ಒಂದು ಕಪ್ ಸಕ್ಕರೆ, ಒಂದು ಕಪ್ ನೀರು ಹಾಕಿ ಇಲ್ಲಿ ಕುದಿಯೋಕೆ ಇಟ್ಟಿನಿ. ಈಗ ಇದು ಒಂದೆಳೆ ಪಾಕ ಬರಬೇಕು. ಒಂದೆಳೆ ಪಾಕ ಬಂದರೆ ಇದು ರೆಡಿ ಆಗುತ್ತೆ. ಇದಕ್ಕೇನು ಜಾಸ್ತಿ ಎಣ್ಣೆ ಬೇಕಿಲ್ಲ, ಜಾಸ್ತಿ ತುಪ್ಪ ಬೇಕಿಲ್ಲ. ತುಪ್ಪ ಇಲ್ಲ ಅಂದರೂ ಇನ್ನೂ ಆಗುತ್ತೆ ಇದಕ್ಕೆ. ಈಗ ಹೀಗೆ ಇದೇ ಬಾಟ್ಲಿಂದ ಒಂದು ಕಪ್ ಕಡಲೆ ಹಿಟ್ಟು ಇಲ್ಲಿ ಸೋಸಿ ಇಟ್ಕೊಂಡಿನಿ, ಕ್ಲೀನ್ ಮಾಡಿಕೊಂಡು ಜರಡಿ ಹಿಡ್ಕೊಂಡು ಇಟ್ಟೀನಿ. ಫಸ್ಟು ಪಾಕ ರೆಡಿ ಮಾಡಿಕೊಂಡು ಆಮೇಲೆ ಅದನ್ನು ಮುಂದಿನ ಕೆಲಸನ ಮಾಡೋದ್ರಾಯ್ತು. ಫಸ್ಟು ಪಾಕ ರೆಡಿ ಆಗಬೇಕು. ಒಂದೆಳೆ ಪಾಕ ಕರೆಕ್ಟಾಗಿ ಒಂದೆಳೆ ಪಾಕ ಬರಬೇಕಿದು. ಸ್ವಲ್ಪ ಟೈಮ್ ಬೇಕಲ್ಲ ಪಾಕ ಬರಬೇಕಂದ್ರೆ. ಒಂದೆಳೆ ಪಾಕ ಬಂದಮೇಲೆ ಇದು ರೆಡಿ ಆಗುತ್ತೆ. ಇದಿನ್ನೂ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಇದು ರೆಡಿ ಆಗೋದಕ್ಕೆ ಇನ್ನೂ ಟೈಮ್ ಬೇಕು. ಅಲ್ಲಿವರೆಗೂ ಇವರೆಲ್ಲ ಏನು ಮಾಡ್ತಿದಾರೆ ನೋಡಂಬರ್ರಿ. ನೋಡ್ರಿ, ಇಲ್ಲಿ ನಮ್ಮ ತಮ್ಮ ಹೆಂಗೆ ಕೂತಾನೆ. ಇಲ್ಲಿ ನನ್ನ ಮಗಳು ಹೋಮ್ವರ್ಕ್ ಮಾಡ್ಲತ್ತಾಳೆ, ಸಣ್ಣಕ್ಕೆ ಆಟ ಆಡ್ಲತ್ತಾಳೆ. ಈಗ ಸ್ಪೆಷಲಾಗಿ ಸ್ವೀಟ್ ಮಾಡ್ತಿರೋದೇ ಈ ಒಂದು ಸಲುವಾಗಿ ನೋಡ್ರಿ.
ನಾವು ಮಧ್ಯಾಹ್ನ ಹೊಂಟೇನ್ರಿ.
Hi madam. ಅವ ಇವತ್ತು ಬೇರೆ ಕಡೆಗೆ ಹೊಂಟಾನೆ, ಅದಕ್ಕೆ ಅವನ ಸಂಬಂಧ ಸ್ವೀಟ್ ಮಾಡಿ ಮತ್ತೆ ಬರ್ತಾನೆ ವಾಪಸ್ ಇಲ್ಲಿಗೆ. ನೋಡ್ರಿ ಫ್ರೆಂಡ್ಸ್, ಈಗ ಇದು ಪಾಕ ರೆಡಿ ಆಗೈತ್ರಿ. ತೋರಿಸ್ತೀನಿ ನೋಡ್ರಿ ನಿಮಗೀಗ. ನೋಡ್ರಿ ನೋಡ್ರಿ ಈ ರೀತಿ ಬಂದಾಗ ಇದನ್ನು ಆಫ್ ಮಾಡಮ್ರಿ. ಈಗ ಇದು ರೆಡಿ ಆಗೈತ್ರಿ. ಇದು ಇದು ಒಂದು ಸೈಡ್ ಇಟ್ಬಿಡಮ್ರಿ ಇದನ್ನು.
ಐದು ಲಕ್ಷದ ಐವತ್ತಾರು ಸಾವಿರದ ಆರುನೂರ.
ಈಗ ಕಡಲೆ ಹಿಟ್ಟು ಮಾಡಿ ರೆಡಿ ಇಟ್ಟಿವಲ್ರಿ, ಇದನ್ನು ಇದನ್ನು ಹುರ್ಕೋಬೇಕ್ರಿ ಈಗ. ಈಗ ಸ್ಲೋ ಫ್ಲೇಮ್ನಾಗಿಟ್ಟು ಕಡಲೆ ಹಿಟ್ಟನ್ನ ಚೆಂದಾಗಿ ಹುರ್ಕೋಬೇಕ್ರಿ. ಇದನ್ನು ಹುರ್ಕೊಳಕ್ಕೆ ಒಂದು ಚಮಚ ತೊಗೊಳಮ್ರಿ. ಇದನ್ನು ನೀಟಾಗಿ ಚೆಂದಾಗಿ ಹುರ್ಕೋಬೇಕ್ರಿ.
ನೋಡ್ರಿ, ಇದಕ್ಕೆ ಎಣ್ಣೆ ಹಾಕೊಳಮ್ರಿ. ಈಗ ತುಪ್ಪ ಇಲ್ಲಂದ್ರೂ ನಡೀತದ್ರಿ. ತುಪ್ಪ ಇತ್ತಂದ್ರೆ ಒಂದು ಎರಡು ಸ್ಪೂನ್ ತುಪ್ಪ. ಈಗ ಎಣ್ಣೆ ಹಾಕೋತೀನಿ ನೋಡ್ರಿ. ಒಂದು ಎರಡು ಮೂರು ಟೇಬಲ್ ಅಷ್ಟು ತುಪ್ಪ ಹಾಕೊಳ್ಳೋದ್ರಿ. ತುಪ್ಪ ಇತ್ತಂದ್ರೆ ತುಪ್ಪನೂ ಹಾಕೊಂಡ್ರೆ ನಡೀತದ್ರಿ, ಇಲ್ಲಾಂದ್ರೆ ಬರೀ ಎಣ್ಣೆ ಹಾಕೊಂಡ್ರೆ ನಡಿತೈತ್ರಿ. ಇದನ್ನು ಚಂದಾಗಿ ಹುರ್ಕೋಬೇಕ್ರಿ. ಈಗ ಈಗ ನಾವು ಹುರ್ಕೋತೀವಲ್ರಿ, ಈಗ ಹುರ್ಕೊಳ್ಳೋದ್ರದಾಗೆ ಇದು ಪೂರ್ತಿ ಅದ ರೀ. ಚಂದ ನಾವು ಎಷ್ಟು ಚಂದ ಹುರ್ಕೋತೀವಿ ಅಷ್ಟು ಚಂದ ಈ ಸ್ವೀಟ್ ಬರ್ತದ್ರಿ. ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಪ್ಲೆ ಹುರ್ಕೋಬೇಕ್ರಿ. ಸ್ಟಾಪ್.
ಇದು ಆರೈತೆ ನೋಡ್ರಿ. ನೋಡ್ರಿ ಯಾವ ರೀತಿ ಪೀಸ್ ಪೀಸ್ ಎಷ್ಟು ಚಂದ ಬರ್ಲತ್ತ ನೋಡ್ರಿ. ನೋಡ್ರಿ ಗಟ್ಟಿನೂ ಆಗಿಲ್ರಿ, ಎಲ್ಲ ಸ್ಮೂತ್ ಭಾರಿ ಆಗೈತ್ರಿ. ಈಗ ಇದನ್ನು ತೆಗೆದಿಡ್ತೀನಿ ರೀ. ನೋಡ್ರಿ ಎಷ್ಟು ಚಂದ ಪೀಸ್ಗಳು ಬರುತ್ತಾವ ನೋಡ್ರಿ. ನೋಡ್ರಿ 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 ಇದು ಇದೆ ಎಷ್ಟು ಚಂದ ಆಗೈತೆ ನೋಡ್ರಿ.
ಮಮ್ಮಿ, ನಂಗೆ ಬೇಕವು.
ಇದನ್ನು ಹಾಕಿಡ್ತೀನಿ ರೀ.
ನಂಗೆ ತೋರಿಸಿ ನೋಡಿ, ಎಷ್ಟು ಚಂದ ಬಂದೈತೆ ನೋಡ್ರಿ. ಹ್ಞೂ, ಈಗ ಸ್ವಸ್ತಾಗ್ಯಾವ್ರಿ, ಸೂಪರ್ ಅಂತೂ ಆಗ್ಯಾವ್ರಿ ಇದು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದಲ್ಲಿ ಎಲ್ಲರೂ ವಿಡಿಯೋ ಮಾಡಿ, ಶೇರ್ ಮಾಡಿ. Thank you so much. Stop.